ಬಣ್ಣ ಓಡ್ಸಕ್ ಕಾಸಿಲ್ಲ ನಿಮ್ಮಪ್ಪ ನೀ ಏನ್ ಮಾಡಿದಪ್ಪ? ನೀನ್ ಎಲ್ಲಿಂದನೋ ಬಂದನು ಹೊಳೆ ನರಸೀಪುರ ಹಾಸನ ಬಂದು ನೀ ಏನ್ ಮಾಡಿದ್ದೆ? ಇದೇನು ಇಲ್ಲ. ಅಂಕಿಅಂಶ ತಗೊಂಡು ಸಿದ್ದರಾಮಯ್ಯ ಹೊಗಳ್ತೇವ್ ಸರಿ, ಎದ್ರೆ ಮುಂದೆ ಬಂದ್ರೆ ಹೊಗಳೋದು, ಹಿಂದೆ ಬಂದ್ರೆ ತಗೊಳ್ಳೋದು. ಅದೇನೋ ಗಾದೆ ಐತೆ, ಬಗ್ಗದ್ರೆ ಜುಟ್ಟು ಹಿಡಿಯೋದು, ಎದ್ರೆ ಕಾಲು ಹಿಡಿಯೋದು ಅಂತ. ಆ ರೀತಿ ಕೆಲಸ ಮಾಡ್ತೀಯಪ್ಪ. ಉರಿ ಉಷ್ಣ ಅವ್ರಿಗೆ ಸಿದ್ದರಾಮಯ್ಯ ಅವರು ಹೊಂಟೋಬೇಕು, ಸರ್ಕಾರ ಹೊಂಟೋಬೇಕು. ತಿರ್ಗಾ ಒಂದು 10-20 MLA ಕಟ್ಕೊಂಡು ಬಂದು ಸರ್ಕಾರ ಮಾಡ್ಬೇಕು ಬಿಜೆಪಿ ಅವರು. ಮುಂಡೆ ಮಕ್ಕಳಿಗೆ ಬೇರೆ ಕೆಲಸವೇ ಇಲ್ಲ ಅವ್ರಿಗೆ. ಪ್ರತಾಪ್ ಸಿಂಹ ಮೊನ್ನೆ ಬಾಯ್ ಪಡ್ಕೋತಾರಲ್ಲ, ಈ ಪ್ರತಾಪ್ ಸಿಂಹ ಏನ್ ಮಾಡ್ಬಿಟ್ಟಿದ್ರು ಮೈಸೂರಿಗೆ? 10 ವರ್ಷ ಆಯ್ತಲ್ಲ MP ಆಗಿ, ಯಾವ್ದಕ್ಕೆ ಬಣ್ಣ ಹೊಡ್ಸಿದ್ರು? ಯಾವ್ದಕ್ಕೆ ಬಣ್ಣ ಹೊಡ್ಸಿದ್ರು? ಸುಣ್ಣ ಹೊಡ್ಸಿದ್ರ? ಅವ್ರ ವ್ಯಕ್ತಿಗೆ ಪಾರ್ಕ್ ಕಟ್ಟಕ್ಕೆ ಹೋದ್ರು ಕಲಾಮಂದಿರ ಪಕ್ಕ ಹೆಸರು ತಗೊಳಕ್ಕೆ ಪಾರ್ಕ್ ಕಟ್ಟಕ್ಕೆ ಹೋದ್ರು, ಪಾರ್ಕ್ ಅರ್ಧಕ್ಕೆ ನಿಂತೋಯ್ತು. ಮತ್ತೆ ಮಾಡೋರು ಮತ್ತೆ ತಾಕತ್ತಿಲ್ವ ಅವ್ರಿಗೆ ಪ್ರತಾಪ್ ಸಿಂಹನ್ಗೆ ಮಾಡಕ್ಕೆ? ಅದೇ ನಿಲ್ಸ್ಬಿಟ್ಟವ್ರೆ. ಕಾಡ್ ಗಿಡ ಬೆಳ್ಕಂಡು ಹೆಂಗ್ ಜಂಗಲ್ ಹಂಗ್ ನಿಂತೈತೆ. ಫಸ್ಟ್ ಅದನ್ನ ಮಾಡ್ರಿ ನೀವು. ಸುಣ್ಣ ಬಣ್ಣ ಹೊಡೆದ್ ಹೊಡಿತಾರೆ ಕಣ. ಸಿದ್ದರಾಮಯ್ಯ ನೀವು ನಿಮ್ಮ ಅಪ್ಪ ಹಣೆ ಕಟ್ಕೊಂಡಿದ್ದ ಅಂತ ಎತ್ತಿಂದವ್ರು ಕೇಳ್ತಾರಲ್ಲ, ಸಿದ್ದರಾಮಯ್ಯ ಬೇಡ, ಇವ್ರು ಬೇಡ, ಇವರಪ್ಪ ಕಟ್ಟಿದ್ನ, ಗುದ್ಲಿ ಕೆಲ್ಸಕ್ಕೆ ಹೋಗಿದ್ನ, ಹುಟ್ಟಿರ್ಲಿಲ್ಲ ಅವ್ನು ಚೈಲ್ಡ್. ಅವಾಗ ಅಣೆಕಟ್ಟು ಕಟ್ಟುವಾಗ ನಾನು ಹುಟ್ಟಿರ್ಲಿಲ್ಲ. ನಮ್ಗೆ ಆಮೇಲೆ ಹೇಳಿದ್ರು, ನಾವು ಹುಟ್ಟಿದಾಗ ನಿನ್ ಅಣೆಕಟ್ಟೆಲ್ಲ ಕಟ್ಟಿದ್ರಪ್ಪ ಮಹಾರಾಜರು, ಸ್ವಂತ ದುಡ್ಡು ಹಾಕಿ ಮರಣಿ ಅಮ್ಮ ದುಡ್ಡು ಸಾಲ್ದೇನೆ ಒಡವೆ ಮಾರಿ ಕಟ್ಟಿದ್ರು ಅಂತ. ಅದ್ರ ಬಗ್ಗೆ ನಮ್ಗೆ ಗೌರವ ಇದೆ. ಮಹಾರಾಜರು ಮಹಾರಾಜನೇ, ಸಿದ್ದರಾಮಯ್ಯ ಸಿದ್ದರಾಮಯ್ಯನೇ, ಯಡಿಯೂರಪ್ಪ ಯಡಿಯೂರಪ್ಪನೇ. ಬೇರೆ ಬೇರೆ ಥಿಂಕೆ ಮಾಡಬಾರ್ದು. ಅದಾಡುವಾಗ್ಲೂ ನಮ್ಮ ಕಾಂಗ್ರೆಸ್ ನೇತೃತ್ವ, ಸಿದ್ದರಾಮಯ್ಯ ನೇತೃತ್ವ ಕಾಂಗ್ರೆಸ್ ಸರ್ಕಾರ ಅಂತ ಒತ್ತಿ ಹೇಳೋರೆ. ಅದನ್ನ ಅರ್ಥ ಮಾಡ್ಕೊಳ್ದೆ ಕೆಪ್ಪ ಬಡಿತಾವು, ಕೆವಡ್ ಬಡಿತಾವು. ಸುಮ್ನೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅಂತವ್ನು ಇಂಥವ್ನು ಇಂಥವ್ರು, ಇವ್ರಪ್ಪ ಮಾಡಿದ್ರು, ಅಪ್ಪ ಹಣೆ ಕಟ್ಕೊಂಡಿದ್ರೆ, ಇವ್ರಪ್ಪದಿರೆಲ್ಲ ಮಾಡಿದ್ರ ಮಾಡಕ್ಕೆ ಏನ್ ಕೆಲ್ಸ ಇಲ್ಲ ಅಂದ್ರೆ ಏನ್ ಮಾಡ್ತಾರೆ? ಅದ್ ಬಂದು ಪಾರ್ಕ್ ಮುಂದೆ, ಟೌನ್ ಮುಂದೆ ಬಂದು ಕೆರ್ಕ ಕೂತ್ಕೋತಾರಲ್ಲ, ಆ ರೀತಿ ಬಿಜೆಪಿ ಅವರು ಕೆರ್ಕ ಕೂತ್ಕೋತಾವ್ರೆ. ಮತ್ತೆ ಆ ಸಾಲದಕ್ಕೆ ಮಹಾರಾಜರದ್ದು ಹಳೇದು ಅಣೆಕಟ್ಟು ನೀವು ಕಟ್ಟಿದ್ರ, ನಿಮ್ಮ ಅಪ್ಪ ಕಟ್ಟಿದ್ರೆ. ಇವತ್ತು ಮೊನ್ನೆ ಯಾರೋ ಪ್ರೆಸ್ ಮೀಟ್ ನೋಡ್ದ, ನಿಮ್ಮ ಅಪ್ಪ ಅಣೆಕಟ್ಟು ಕಟ್ಟಿದ್ರ ಅಂತ ಕೇಳ್ದ, ಅವರಪ್ಪ ಕಟ್ಟಿದ್ನ ಅಣೆಕಟ್ಟ? ಈಗ ಸಿದ್ದರಾಮಯ್ಯ, ಯತೀಂದ್ರ ಸಿದ್ದರಾಮಯ್ಯ ಅವರು ಏನ್ ಹೇಳಿಕೆ ಕೊಟ್ಟರು ನೀವು ಹೇಳಿದ್ರಿ. ಈಗ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ ಹೆಚ್ಚಾಗಿ ನಮ್ಮ ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ನಮ್ಮ ಅಪ್ಪ ಮನೆ ತಂದು ಸಿದ್ದರಾಮಯ್ಯ ಮಾಡ್ತಾವ್ರೆ ಅಂತ ಹೇಳಿಲ್ಲ ಅವರು. ಅದು ಅರ್ಥ ಮಾಡ್ಕೋಬೇಕು. ಬಿಜೆಪಿ ಅವ್ರಿಗೆ ಏನ್ ಕೆಲಸ ಇಲ್ಲ, ಕಾರ್ಯ ಇಲ್ಲ. ಹಗರಣ ಏನೇನೋ ಹಗರಣ ಕಿತ್ಕಕ್ ಬಂದ್ರು, ಯಾವ ಹಗರಣದಲ್ಲೂ ಸಕ್ಸಸ್ ಆಗ್ಲಿಲ್ಲ. ಮತ್ತೆ ಇಡಿ ಮತ್ತೆ ಅದು ತಡೆ ಕೊಡ್ತು. ಇವ್ರಿಗೆ ಬೇರೆ ಕೆಲಸನೇ ಇಲ್ಲ. ವಿರೋಧ ಪಕ್ಷದವ್ರಿಗೆ ಏನು ಕೆಲಸ ಇಲ್ಲ. ಏನಾದ್ರು ಒಂದು ಸಿಕ್ಕು ಸಾಕು, ಹುಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅನ್ನಂಗೆ ಆಡ್ತಾರೆ ಇವರು ಬಿಜೆಪಿ ಅವರು. ಅದರಿಂದ ಸಿದ್ದರಾಮಯ್ಯ ಅವರು, ಯತೀಂದ್ರ ಸಿದ್ದರಾಮಯ್ಯ ಏನು ಹೇಳಿದ್ರು, ಹಿಂದೆ ನಾಲ್ವಡಿ ಸನ್ಮಾನ್ಯ ಮಹಾರಾಜರು, ನಾಲ್ವಡಿ ಒಡೆಯರವರು, ಕೃಷ್ಣರಾಜ ಒಡೆಯರವರು ಮೈಸೂರಿಗೆ ಅನೇಕ ಕೊಡುಗೆಗಳನ್ನು, ಜನಪರ ಕೊಡುಗೆಗಳನ್ನು, ಸಾಮಾಜಿಕ ಕಳಕಳಿಗಳ ಮನಸ್ಸು ಉಳ್ಕೊಂಡು ಅನೇಕ ಜನಪರ ಕೊಡುಗೆಗಳನ್ನು ಕೊಟ್ಟರು ಅಂತ ಹೇಳ್ತಾರೆ. ಅದೇ ರೀತಿ ನಮ್ಮ ತಂದೆಯೂ ಸಹ ಸಿದ್ದರಾಮಯ್ಯ ಸರ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಸಹ ಮಾಡಿದೆ ಜನಪರ, ಅದನ್ನು ಹೆಚ್ಚಾಗಿ ಮಾಡ್ತಾ ಐತೆ ಇನ್ನೂ ಅಂತ. ಈಗ ಪ್ರಜಾಪ್ರಭುತ್ವ ಸರ್ಕಾರ ಇರೋದೀಗ, ಮಹಾರಾಜರು ಇಲ್ಲ ಈಗ ನಮ್ಮ ಇದಕ್ಕೆ, ನಮ್ಮ ಕರ್ನಾಟಕಕ್ಕೆ, ನಮ್ಮ ಮೈಸೂರು ರಾಜ್ಯಕ್ಕೆ ಮಹಾರಾಜ ಇಲ್ಲ. ಈಗ ಪ್ರಜಾಪ್ರಭುತ್ವ ಸರ್ಕಾರದಲ್ಲಿ ಮಾಡ್ತಾ ಇದೀವಿ ಅಂತ ಆ ರೀತಿ ಅರ್ಥನ ನೀವು ಅರ್ಥೈಸ್ಕೊಳ್ದೇನೆ ಮಾಡೋಕ್ಕೇನು ಕೆಲಸ ಇಲ್ಲ ಅಂದ್ರೆ ಏನು ಮಾಡ್ತಾರೆ? ಅದು ಬಂದು ಪಾರ್ಕ್ ಮುಂದೆ, ಟೌನಲ್ಲಿ ಮುಂದೆ ಬಂದು ಕೆರ್ಕ ಕೂತ್ಕೋತಾರಲ್ಲ, ಆ ರೀತಿ ಬಿಜೆಪಿ ಅವರು ಕೆರ್ಕ ಕೂತ್ಕೋತಾವ್ರೆ. ಮತ್ತೆ ಆ ಸಾಲದಕ್ಕೆ ಮಹಾರಾಜರದ್ದು ಹಳೇದು ಅಣೆಕಟ್ಟು ನೀವು ಕಟ್ಟಿದ್ರ, ನಿಮ್ಮ ಅಪ್ಪ ಕಟ್ಟಿದ್ರೆ. ಇವತ್ತು ಮೊನ್ನೆ ಯಾರೋ ಪ್ರೆಸ್ ಮೀಟ್ ನೋಡ್ದೆ, ಯಾರು ನಿಮ್ಮ ಅಪ್ಪ ಅಣೆಕಟ್ಟು ಕಟ್ಟಿದಾನ ಅಂತ ಕೇಳ್ದ, ಅವರಪ್ಪ ಕಟ್ಟಿದ್ನ ಅಣೆಕಟ್ಟ?
ಸಿದ್ದರಾಮಯ್ಯ ಅಣ್ಣ ನೀವು ನಿಮ್ಮ ಅಪ್ಪ ಹಣೆ ಕಟ್ಕೊಂಡಿದ್ದ ಅಂತ ಯತೀಂದ್ರ ಕೇಳ್ತಾರಲ್ಲ, ಸಿದ್ದರಾಮಯ್ಯ ಬೇಡ, ಇವರು ಬೇಡ, ಇವರಪ್ಪ ಕಟ್ಟಿದ್ನ, ಇವ್ರು ಗುದ್ಲಿ ಕೆಲ್ಸಕ್ಕೆ ಹೋಗಿದ್ನ, ಹುಟ್ಟಿರ್ಲಿಲ್ಲ ಅವ್ನು ಇನ್ನೂ ಚೈಲ್ಡು. ಅವಾಗ ಅಣೆಕಟ್ಟು ಕಟ್ಟುವಾಗ ನಾನು ಹುಟ್ಟಿರ್ಲಿಲ್ಲ. ನಮ್ಗೆ ಆಮೇಲೆ ಹೇಳಿದ್ರು, ನಾವು ಹುಟ್ಟಿದಾಗ ನಿನ್ಗೆ ಅಣೆಕಟ್ಟೆಲ್ಲ ಕಟ್ಟಿದ್ರಪ್ಪ ಮಹಾರಾಜರು, ಸ್ವಂತ ದುಡ್ಡು ಹಾಕಿ ಮರಣಿ ಅಮ್ಮ ದುಡ್ಡು ಸಾಲ್ದೇನೆ ಒಡವೆ ಮಾರಿ ಕಟ್ಟಿದ್ರು ಅಂತ. ಅದ್ರ ಬಗ್ಗೆ ನಮ್ಗೆ ಗೌರವ ಇದೆ. ಮಹಾರಾಜರು ಮಹಾರಾಜರೇ, ಸಿದ್ದರಾಮಯ್ಯ ಸಿದ್ದರಾಮಯ್ಯನೇ, ಯಡಿಯೂರಪ್ಪ ಯಡಿಯೂರಪ್ಪನೇ, ಬೇರೆ ಬೇರೆ ಥಿಂಕೆ ಮಾಡಬಾರ್ದು. ಸಾಮಾಜಿಕವಾಗಿ ಕೆಲಸಗಳನ್ನ ನಮ್ಮ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅವ್ರಿಗಿಂತ ಹೆಚ್ಚಾಗಿ ಇನ್ನೂ ಹೆಚ್ಚಾಗಿ ಮಾಡ್ತೈತೆ ಈಗಿನ ಕಾಲದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಅಂತ ಹೇಳಿರೋದನ್ನ ನೀವು ಅದನ್ನು ಅರ್ಥೈಸ್ಕೊಳ್ದೇನೆ ನೀವು. ಸಿದ್ದರಾಮಯ್ಯ ಮನೆ ತಂದು ಮಾಡಿದ್ರ? ಸಿದ್ದರಾಮಯ್ಯ 14 ಸೈಟ್ ಹೊಡ್ಕೊಂಡ್ರು, ಎಲ್ಲಿಗೆ ಹೊಡ್ಕೊಂಡ್ರು 14 ಸೈಟ? ವಾಪಸ್ ಕೊಡ್ಲಿಲ್ವಾ? ಹಂಗೆ ನಿಮ್ಮ ವ್ಯಕ್ತಿಗೆ ನಿಮ್ಮ ಬಿಜೆಪಿ 28 ಸೈಟ ಸುಮಾರು ಎಕರೆ ಹೊಡ್ಕೊಂಡಿದ್ದೀರಲ್ಲ, ಒಬ್ಬರನ್ನು ನೈತಿಕ ಹಕ್ಕಲ್ಲಿ ಕೊಟ್ಟರ? ಯಾರು ನೈತಿಕ ಜವಾಬ್ದಾರಿ ತಗೊಂಡು ಕೊಟ್ಟಿದ್ದೀರಾ? ಮಾಡ್ಯಾರು ಯಾರುವೆ? ಹಗರಣಗಳು ಒಂದೊಂದು ಬಂದರೆ ಇಡಿಯೋರೆಲ್ಲ ತೆಗೆದು ಆಚೆಗೆ ಹಾಕಿದ್ರೆ ಎಲ್ಲರೂ ಕಕ್ಬೇಕಾಯ್ತು. ನೀವೆಲ್ಲ ನೀವೇನು ಸಾಮಾನ್ಯನಾ? ನಿಮ್ದನ್ನ ಮುಚ್ಕೊಳ್ಳೋಕ್ಕೆ ಬೇರೆಯವ್ರ ಮೇಲೆ ತ್ಯಾಪೆ ಆಗ್ತಿರಲ್ಲ. ಅಧಿಕಾರದಲ್ಲಿ ಸಿದ್ದರಾಮಯ್ಯ ಅವ್ರು ಏನು ಜನಪರ ಕೆಲಸ ಮಾಡ್ತಾವ್ರೆ ಅದನ್ನು ಹೊಗಳ್ಬೇಕು, ಹೊಗಳಿ. ತಪ್ಪಾಗಿದ್ರೆ ಎಚ್ಚರಿಸಿ. ನೀವು ಇರೋದಕ್ಕೇ ವಿರೋಧ ಪಕ್ಷ ಅಂತ ಮಾಡಿರೋದು. ಮಾತಿದ್ರೆ ಸಿದ್ದರಾಮಯ್ಯ ಕಂಡ್ರೇ ಉರಿ ಉಷ್ಣ, ಉರಿ ಉಷ್ಣ ಅವ್ರಿಗೆ. ಸಿದ್ದರಾಮಯ್ಯವರು ಅಂದ್ರೆ ಹೊಂಟೋಬೇಕು, ಈಗ ಸರ್ಕಾರ ಹೊಂಟೋಗ್ಬೇಕು. ತಿರ್ಗಾ ಒಂದು 10-20 MLA ಕಟ್ಕೊಂಡು ಬಂದು ಸರ್ಕಾರ ಮಾಡಬೇಕು ಬಿಜೆಪಿಯವರು. ಮುಂಡೆ ಮಕ್ಕಳಿಗೆ ಬೇರೆ ಕೆಲಸವೇ ಇಲ್ಲ ಅವ್ರಿಗೆ. ಆದ್ರಿಂದ ಅವ್ರು ಅರ್ಥೈಸ್ಕೋಬೇಕು. ಏನು ಹೇಳೋರೆ ಅವರು ಜವಾಬ್ದಾರಿಯುತ ನಾಯಕ ಯತೀಂದ್ರ ಸಿದ್ದರಾಮಯ್ಯನವರು 5 ವರ್ಷ ವರ್ಣಾ ಕ್ಷೇತ್ರ ಶಾಸಕರಾಗಿ, ಈಗ ವರ್ಣಾಸಭಾ ಇದಕ್ಕೆ ಮೈಸೂರು ವಿಧಾನ ಪರಿಷತ್ ಸದಸ್ಯರಾಗಿ ಕೆಲಸ ಮಾಡ್ತಾ ಅವ್ರಿಗೂ ಜವಾಬ್ದಾರಿ ಐತೆ. ತಂದೆ ಮುಖ್ಯಮಂತ್ರಿ, ಒಂದೊಂದು ಮಾತು ಮುತ್ತಿದ್ದಂಗೆ ತಿರ್ಗಿ ವಾಪಸ್ ತಗೊಳಕ್ಕಾಗಲ್ಲ ಆಡ್ಬಿಟ್ಟ ಮೇಲೆ. ಅದು ಆಡುವಾಗ್ಲೂ ನಮ್ಮ ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಂತ ಒತ್ತಿ ಹೇಳೋರೆ. ಅದನ್ನ ಅರ್ಥ ಮಾಡ್ಕೊಳ್ದೆ ಕೆಪ್ಪ ಬಡತಾವು ಕೆವಡ್ ಬಡತಾವು ಸುಮ್ಮನೆ ಸಿದ್ದರಾಮಯ್ಯ ಯತೀಂದ್ರ ಸಿದ್ದರಾಮಯ್ಯ ಅಂಥವ್ನು ಇಂಥವ್ನು ಇಂಥವ್ರು, ಇವ್ರ ಅಪ್ಪ ಮಾಡಿದ್ರು, ಇವ್ರ ಅಪ್ಪ ಹಣೆ ಕಟ್ಕೊಂಡಿದ್ದಾರೆ, ಇವ್ರ ಅಬ್ದಿರೆಲ್ಲ ಮಾಡಿದ್ರಾ? ಈ ಕಮೆಂಟ್ ಹಾಕೋರು ಎಲ್ಲ ಮಾಡಿದ್ರು, ಅವರೆಲ್ಲ ಹುಟ್ಟಿರಲಿಲ್ಲ ಮುಂಡೆ ಮಕ್ಕಳು. ಸುಮ್ಮನೆ ಏನೋ ವಿರುದ್ಧವಾಗಿ ಏನೋ ಒಂದು ನಮ್ಮ ಸರ್ಕಾರ ಇಲ್ವಲ್ಲ, ನಮ್ಗೇನು ಕೆಲಸ ಇಲ್ವಲ್ಲ, ಮನೇಲಿ ಬೀದಿಲಿ ಕುಂತಿದ್ದೀವಲ್ಲ, ತಿರ್ಗಾಡ್ಕೊಂಡು ನಿಂತಿದ್ದೀವಲ್ಲ ಅನ್ನೋ ಕಿಚ್ಚಿಗೆ ಮಾತಾಡ್ಬಿಡ್ತಾರೆ. ಮಾತಾಡಬಾರ್ದು. ಅಭಿವೃದ್ಧಿ ಕಾರ್ಯಕ್ಕೆ ಬನ್ನಿ, ಸವಾಲು ತಗೊಬನ್ನಿ. ನೀವೇನು ಮಾಡಿದ್ದೀವಿ, ನಾವು ಏನು ಮಾಡಿದ್ದೀವಿ. ಪ್ರತಾಪ್ ಸಿಂಹ ಮೊನ್ನೆ ಬಾಯಿ ಬಡ್ಕೋತಾರಲ್ಲ, ಈ ಪ್ರತಾಪ್ ಸಿಂಹ ಏನು ಮಾಡ್ಬಿಟ್ಟಿದ್ರು ಮೈಸೂರಿಗೆ? 10 ವರ್ಷ ಆಯ್ತಲ್ಲ MP ಆಗಿ, ಯಾವುದಕ್ಕೆ ಬಣ್ಣ ಹೊಡ್ಸಿದರು? ಯಾವುದಕ್ಕೆ ಬಣ್ಣ ಹೊಡ್ಸಿದರು? ಸುಣ್ಣ ಹೊಡ್ಸಿದಾರ? ಅವ್ರ ವ್ಯಕ್ತಿಗೆ ಪಾರ್ಕ್ ಕಟ್ಟಕ್ಕೆ ಹೋದ್ರು ಕಲಾಮಂದಿರ ಪಕ್ಕ ಹೆಸರು ತಗೊಳಕ್ಕೆ ಪಾರ್ಕ್ ಕಟ್ಟಕ್ಕೋರು, ಪಾರ್ಕ್ ಅರ್ಧಕ್ಕೆ ನಿಂತೋಯ್ತು. ಮತ್ತೆ ಮಾಡೋರು ಮತ್ತೆ ತಾಕತ್ತಿಲ್ವ ಅವ್ರಿಗೆ ಪ್ರತಾಪ್ ಸಿಂಹನ್ಗೆ ಮಾಡೋಕ್ಕೆ? ಅದಕ್ಕೆ ನಿಲ್ಸ್ಬಿಟ್ಟವ್ರೆ. ಕಾಡು ಗಿಡ ಬೆಳ್ಕೊಂಡು ಹೆಂಗೆ ಜಂಗಲಂಗೆ ನಿಂತೈತೆ. ಫಸ್ಟ್ ಅದನ್ನ ಮಾಡ್ರಿ ನೀವು. ಸುಣ್ಣ ಬಣ್ಣ ಹೊಡೆದು ಹೊಡಿತಾರೆ ಕಣ. ಅಭಿವೃದ್ಧಿ ಕೆಲಸ ಹರೀಶಣ್ಣ ಮಾಡ್ತಾ ಇಲ್ವಾ? ಈಗ ಕಾಯಕಲ್ಪ ಕೊಡ್ತಾ ಇಲ್ವಾ ಕೇರ್ ಹಾಸ್ಪಿಟ್ಲ್ಗೆ? ಆ ಜ್ಞಾನಿರೋ ನೋಡಿಲ್ವ ನೀವು ಅದನ್ನ? ನೋಡಿಲ್ವೇನ್ರಿ? ಹಿಂದೆ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಇದ್ದಪ್ಪ, ಉಪಮುಖ್ಯಮಂತ್ರಿ ಆಗಿದ್ದಾಗ ಇಡೀ ಮೈಸೂರು ಸ್ಟೇಷನ್ ಪ್ರತಿಯೊಂದು ಸುಣ್ಣ ಬಣ್ಣ ಹೊಡೆದು ಹೆಂಗೆ ಪಳಾರ್ ಅಂತಿತ್ತು. ನೀವು ಬಂದೇ ಇರಲಿಲ್ಲ, ನೀವು ಆಗ ಮೈಸೂರಲ್ಲೇ ಇರಲಿಲ್ಲ ನೀವು. ಬಣ್ಣ ಹೊಡೆದು ಹೆಂಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಬಣ್ಣ ಹೊಡೆದು ಇವತ್ತೊಂದು ಎಲ್ಲಷ್ಟೊಂದು ಸರ್ಕಾರ ಬಂತು, ಬಣ್ಣ ಹೊಡೆಯಕ್ಕೆ ಕಾಸು ಇಲ್ಲ ನಿಮ್ಗಳಿಗೆಲ್ಲ. ಆವಾಗ ನಿಮ್ಮ ಸರ್ಕಾರ ಬಂದಾಗೆಲ್ಲ ನಮಗೆ ಕೇರ್ ಹಾಸ್ಪಿಟ್ಲ್ ಬಣ್ಣ ಹೊಡಿರ್ಲಿಲ್ಲ, ಬಣ್ಣ ಹೊಡಿಸಿಲ್ಲ ಅಂತಿರಲ್ಲ. ಇಡೀ ಪೊಲೀಸ್ ಸ್ಟೇಷನ್ ಹೆಂಗೆ ಪಳ ಪಳ ಅಂತ ಮೈಸೂರು ನಡೀತಿತ್ತು. ಬಣ್ಣ ಹೊಡಿಸಿ ಸುಣ್ಣ ಹೊಡಿಸಿ ಎಲ್ಲ ಮಾಡಿ ಕೆಂಪಯ್ಯವರು ಆಡಳಿತ ಕಮಿಷನರ್ ಆಗಿದ್ದಾಗೆಲ್ಲ ಎಲ್ಲ ತಿಳ್ಕೊಬೇಕಣ್ರಿ ಇತಿಹಾಸ. ಪ್ರತಾಪ್ ಸಿಂಹ ಅವರೇ, ಬಣ್ಣ ಓಡ್ಸಕ್ ಕಾಸಿರ ನಿಮ್ಮಪ್ಪ ನೀ ಏನ್ ಮಾಡಿದಪ್ಪ? ನೀನ್ ಎಲ್ಲಿಂದನೋ ಬಂದನೋ, ಹೊಳೆ ನರಸೀಪುರ ಹಾಸನದಿಂದ ಬಂದ್ಬಿಟ್ಟು ನೀ ಏನ್ ಮಾಡಿದ್ದೆ? ಇದೇನು ಇಲ್ಲ. ಅಂಕಿಅಂಶ ತಗೊಂಡು ಸಿದ್ದರಾಮಯ್ಯ ಹೊಗಳ್ತೀವಿ ಒಂದೊಂದ್ಸರಿ, ಎದ್ರೆ ಮುಂದೆ ಬಂದ್ರೆ ಹೊಗಳೋದು, ಹಿಂದೆ ಬಂದ್ರೆ ತಗೊಳ್ಳೋದು. ಅದೇನೋ ಗಾದೆ ಐತೆ, ಬಗ್ಗದ್ರೆ ಜುಟ್ಟು ಹಿಡಿಯೋದು, ಎದ್ರೆ ಕಾಲು ಹಿಡಿಯೋದು ಅಂತ. ಆ ರೀತಿ ಕೆಲಸ ಮಾಡ್ತೀಯಪ್ಪ. ನಿನ್ನ ಯೋಗ್ಯತೆ, ನಿನ್ನ ಜನಪ್ರಿಯತೆ, 10 ವರ್ಷ ನೀನು ಸರ್ MP ಆಗಿದ್ರು ನಿನಗೆ ಟಿಕೆಟೇ ಕೊಡದೆ ಹಂಗೆ ನೀನು ನಿಲ್ಸ್ಬಿಟ್ರು. ನಿನ್ನ ಜನ ಅವರೇ ಸೋಲ್ಸ್ಬಿಟ್ರು, ಪಕ್ಷದವರೇ ಸೋಲ್ಸ್ಬಿಟ್ರು ನಿನ್ನ ನಾಲಾಯಕು ಅಂತ. ಬಾಯಿ ಮುಚ್ಕೊಂಡು ಮನೇಲಿರೋ ಕೆಲಸನ ಈಗ ಹೆಂಗೋ ಬೇಡ, ನಿಮ್ಮ ಪರ್ಸನಲೆಲ್ಲ ಬೇಡ ನಮಗೂ. ಹೆಂಗೋ ಮನೇಲಿದ್ದೀರಿ, ಮುಂದಿನ ಕತೆ ಏನು ಮಾಡ್ಬೇಕು ಮಾಡ್ಕೊಳ್ಳಿ. ಬರೀ ಸಿದ್ದರಾಮಯ್ಯ ತೆಗಳದೇ ಒಂದು ಹುದ್ದೆ ಮಾಡ್ಕೋಬೇಡಿ ಪ್ರತಾಪ್ ಸಿಂಹ ಅವರೇ. ಬಣ್ಣ ಓಡ್ಸೋರು ಹೋಗಿ ಕೇಳೋಗಿ ಏನೇನು ಮಾಡ್ತಾರೆ ಅಭಿವೃದ್ಧಿ ಕೆಲಸಗಳ ಎಲ್ಲ ಡಿಪಾರ್ಟ್ಮೆಂಟ್ ಹೋಗಿ ಮಾಹಿತಿ ಹಾಕಲಾಕ ಕೇಳ್ಕೊಳ್ಳಿ, ಎಲ್ಲ ನೀಟಾಗಿ ಕೊಡ್ತಾರೆ ಅವರು. ಯಾರೋ ನೀವು ಕುಂತು ಸುಮ್ಮನೆ ತೇವಲ್ಗೆ ಮಾತಾಡ್ಬಿಟ್ಟು ಚಾನಲ್ಗಳು ಕರ್ಸ್ಕೊಂಡು ನೀವು ಮಾತಾಡ್ಬಿಡೋದಲ್ಲ, ಎಲ್ಲ ಅಂಕಿಅಂಶ ಇಟ್ಕೊಂಡು ಮಾತಾಡಬೇಕು. ಬಣ್ಣ ಹೊಡ್ಸಿ ನೀವು ಒಂದು ಹೊಡ್ಸ್ಬಿಟ್ರಾ ಕೆಆರ್ ಹಾಸ್ಪಿಟ್ಲಿಗೆ ಒಂದು ಟೈಲ್ಸ್ ಹಾಕ್ಸಿದ್ದೀರಾ? ಕೆಆರ್ ಹಾಸ್ಪಿಟ್ಲಿಗೆ ನೀವು ಟಾರ್ ಹಾಕ್ಸಿದ್ದೀರಾ? ಆ ಕಡೆ ತಿರುಗಿ ನೋಡಿಲ್ಲ ಒಂದ್ಸರಿ ನೀವು ನೋಡಿಲ್ಲ ಕೆಆರ್ ಹಾಸ್ಪಿಟ್ಲ್ಗೆ ಯಾರು ಗಾಯ ಆಗಿರೋದು, ಮತ್ತೊಂದು ಇದಕ್ಕೊಂದು ಏನು ಮಾಡಿರೋದು. ಬನ್ರಿ, ಇವತ್ತು ಎಷ್ಟು ಜನ ಬಂದು ಹೋಯ್ತಾರೆ, ಎಷ್ಟು ಜನಕ್ಕೆ ಫೋನ್ ಮಾಡಿ ಫೋನ್ ಮಾಡಿ ಕ್ಷೇತ್ರದವ್ರಿಗೆಲ್ಲ ಅಡ್ಮಿಟ್ ಮಾಡಿಸ್ತಾರೆ, ಸೌಲಭ್ಯಗಳು ಏನೈತೆ ಎಲ್ಲ ಕೊಡ್ಸ್ಕೊಡ್ತಾರೆ. ಗೊತ್ತೇನ್ರಿ ನಿಮಗೆಲ್ಲ? ಯಾರಿಗೆ ತಂದವ್ರು ಜಯದೇವೆಲ್ಲ ಯಾರಿಗೆ ತಂದವರು? ಬಾಣಿ ಕಾಲೇಜ್ ಬಡವಳಿ ಯಾರಿಗೆ ಕಟ್ಟೋದು? ಹಾಂ, ಏನು ಯಾರಿಗೆ ಮಾಡಿದವರು ಅವೆಲ್ಲ ಗೊತ್ತಿಲ್ಲನ್ರಿ? ಬಾಯಿಗೆ ಬಂದಂಗೆಲ್ಲ ಬೊಗಳೋದಲ್ಲ. ನೀವು ಮೊದಲೇ ನೀವು ಪ್ರತಾಪ ಬೆಂಕಿ ಸಿಂಹ, ಬೆಂಕಿ ಹಚ್ಚ ಪ್ರತಾಪ್ ಸಿಂಹ ನೀವು ಎಷ್ಟು ಬೆಂಕಿ ಹಚ್ಚಿಲ್ಲ ನೀವು, ಇನ್ನೂ ಎಷ್ಟು ಹಚ್ತೀರ ನೀವು? ಹಾಂ, ಸ್ವಲ್ಪ ತಿಳ್ಕೊಂಡು ಮಾತಾಡಿ. ಸಿದ್ದರಾಮಯ್ಯರು ಅಂದರೆ ಸಿದ್ದರಾಮಯ್ಯರು ನಮ್ಗೆ ಇವರು ದೊಡ್ಡವರು ಗೌರವರು ಅಂತ ಏನು ಬಂದ ತಕ್ಷಣ ಕಾಲು ಬೀಳೋದೇನು, ಹಂಗೆ ನಿಂತ್ಕೊಂಡು ಮಾತಾಡೋದು, ಎದೆ ಎತ್ಕೊಂಡು ನೋಡೋದು ನೀವು ತಾಕತ್ತಿದ್ರೆ ಅವೆಲ್ಲ ಮಾತಾಡಬಾರ್ದು. ಸಿದ್ದರಾಮಯ್ಯ ನಿಮ್ಗೇನು ಮಗನ ಕೆಲಸ ಇಲ್ಲ, ಮಗ ಅವನು ಇವನು ಅಂತ ಎಲ್ಲ ಮಾತಾಡಬಾರ್ದು. ನೀವೇ ತಿಳ್ಕೊಬೇಕು. ಎದುರುಗಡೆ ಇದ್ರೆ ಮಾತ್ರ ತಪ್ಕೊಂಡು ಮಾತಾಡ್ಬಿಡ್ತೀರಿ, ಹಿಂದ್ಗಡೆ ನೀವು ಟಿವಿ ಜನ ಮೆಚ್ಚಿನಿಂದ ಮಾತಾಡ್ತೀರಿ. ಅದಕ್ಕೆ ಮೂಲ ಕುಣ್ಸಿರೋದು ನಿಮ್ಮ ಜನ ಜನ ಎಲ್ಲ ಪಕ್ಷನೇ ಮೂಲೆ ಕುಣ್ಸು ನೀವು ಬೇಡ ಅಂತ. ನೀವು ಫಸ್ಟ್ ಬಂದ್ರಲ್ಲ ಮೈಸೂರಿಗೆ, ಅವಾಗ ನಿಮ್ಮ BJP ನಾಯಕರುಗಳೇ ಇವ್ನಿಗೆ ಯಾಕೆ ಕೆಲಸ ಮಾಡ್ಬೇಕಾಯ್ತು, ನಾವು ನಾವೇ ದುಡ್ಡು ಖರ್ಚು ಮಾಡಿದ್ರೆ 5 ಕೋಟಿ ನಮಗೆ ನಾವೇ MP ಆಗ್ಬೋದಾಯ್ತು ಅಂತ ಮಾತಾಡ್ತೀರಿ ನಿಮ್ಮ ಬಗ್ಗೆ. ಆ ಒಲವೆಲ್ಲ ಈ ಥರ ತೀರ್ಸ್ಕೊಂಡ್ರೆ ಈ ಸರಿ ನಿಮ್ಮನ್ನ ಟಿಕೆಟ್ ತಪ್ಪಿಸ್ಬಿಟ್ಟು ನಿಮ್ಮನ್ನ ತೀರ್ಸಿ ಮೂಲೆ ಗುಂಪು ಮಾಡೋರೆ. ದಯವಿಟ್ಟು ಸಿದ್ದರಾಮಯ್ಯ ಮಾತಾಡೋ, ಸಿದ್ದರಾಮಯ್ಯ ಬಗ್ಗೆ ಮಗನ ಬಗ್ಗೆ ಮಾತಾಡುವಾಗ ಹಗುರವಾಗಿ ಮಾತಾಡಬೇಡಿ. ಅವ್ರ ಅಭಿವೃದ್ಧಿ ಕೆಲಸದಲ್ಲಿ ಮಾತಾಡಿ, ಇದು ಮಾಡಿಲ್ಲ ಅಂತನ್ನಿ, ಚರ್ಚೆಗೆ ಬನ್ನಿ. ಚರ್ಚೆಗೆ ಬರಲ್ಲ ನೀವು ಓಡೈತೀರಿ, ಪೊಲೀಸ್ ಅಲ್ಲಿ ಬಾಗ್ಲಾಕೊಂಡು ಆಫೀಸ್ನ ಬಾಗ್ಲಾಕ್ಸ್ಕೊತೀರಿ. ಮೂರು ಮೂರು ಸಲ ಚರ್ಚೆಗೆ ಕರೆದ್ರು ಯಾರು ನಿಮ್ಮ ಇವ್ರು ಹಂದಿ ಹಿಡಿಯೋರೆಲ್ಲ ಬಿಡ್ತೀರಿ ನೀವು. ಚರ್ಚೆ ಬಹಿರಂಗವಾಗಿ ಬನ್ನಿರಿ, ಚರ್ಚೆ ನಮ್ಮವ್ರವ್ರೆ ಬರ್ತಾರೆ, ಎಲ್ಲ ಅಂಕಿಅಂಶ ತಗೊಂಬರ್ತಾರೆ. ಮಾತಾಡೋದು ದೊಡ್ಡದಲ್ಲ, ಮಾತಾಡ್ತಕ್ಕಂಗೆ ನಿಮ್ಮ ಹತ್ರ ಇದಿರಬೇಕು, ಎವಿಡೆನ್ಸ್ ಇರಬೇಕು. ಕೋರ್ಟ್ ಎವಿಡೆನ್ಸ್ ಕೇಳ್ತಿದೆ, ಬೇರೆ ಏನೂ ಕೇಳಲ್ಲ, ಗೊತ್ತಾಯ್ತೆ? ದಯವಿಟ್ಟು ಮಾತಾಡುವಾಗ ನಿಮ್ಮ ಬಗ್ಗೆ ಅಪಾರ 10 ವರ್ಷ ಗೌರವ ಆಯ್ತು ನಿಮ್ಮ ಬಗ್ಗೆ MP ಅಂತ. ನಿಮಗೆಲ್ಲ ಮಾತಾಡ್ಬಿಟ್ಟು ಸಣ್ಣವರಾಗೋಕೆ ಹೋಗ್ಬೇಡಿ ಪ್ರತಾಪ್ ಸಿಂಹ ಅವರು. ದಯವಿಟ್ಟು ಮಹಾರಾಜರು ಮಹಾರಾಜರೇ, ಸಿದ್ದರಾಮಯ್ಯ ಸಿದ್ದರಾಮಯ್ಯನೇ. ಮಹಾರಾಜ ವಿಷಯಕ್ಕೆ ತಗೊಬಂದಿಲ್ಲ, ಅವ್ರ ಥರ ನಮ್ಮ ಸರ್ಕಾರನೂ ಸಹ ಅದಕ್ಕಿಂತ ಹೆಚ್ಚಾಗಿ ಜನಪರ ಕೆಲಸ ಮಾಡ್ತಾ ಇದೆ ಪ್ರಜಾಪ್ರಭುತ್ವದಲ್ಲಿ. ಏನು ಮಹಾರಾಜರ ಕಾಲ ಅಲ್ಲ ಮಹಾರಾಜ ಪೈಪೋಟಿ ಕೊಡೋಕ್ಕೆ. ಅವರೆಲ್ಲ ದೇವ್ರ ಸಮಾನ ನಮಗೆ ಮಹಾರಾಜರುಗಳು, ಗೊತ್ತಾ? ನಾವು ಹುಟ್ಟಿಲ್ಲ, ನೋಡೇ ಇಲ್ಲ ಮಹಾರಾಜರನ್ನ, ನೀವು ನೋಡೇ ಇಲ್ಲ ಬಿಡಿ. ನೀವಂತೂ ಸುಮ್ಮನೆ ಅದು ಇಶ್ಯೂ ಮಾಡ್ಕೊಂಡು ನಿಮ್ಗೆ ಕೆಲಸ ಇಲ್ವಲ್ಲ, ಚೇಲ ಅವರು ಇವ್ರನ್ನೆಲ್ಲ ಬಿಟ್ಕೊಂಡು ಮಾತಾಡ್ಕೊಂಡು ಕಾಲ ಕಳೀತಾ ಇದ್ದೀರಿ. ದಯವಿಟ್ಟು ಒಳ್ಳೇದಕ್ಕೆ ಮಾತಾಡಿ, ದಯವಿಟ್ಟು ಒಳ್ಳೇದಕ್ಕೆ ಮಾತಾಡಿ, ದಯವಿಟ್ಟು ದಯವಿಟ್ಟು.